Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಮೊದ್ಲಿಗೆ ಸೂರ್ಯ ರೂಮೆಲ್ಲ ನೋಡಿ, ಏನಪ್ಪಾ ಇದು ಆಶ್ಚರ್ಯ, ಬೆಡ್ ಮೇಲೆಲ್ಲ ಹೂವಿನ ಅಲಂಕಾರ ಆಗಿದೆ. ಏ ಮೀನಾ ಕುಮಾರಿ ಬೇಗ ಬಾರೆ ಇಲ್ಲಿ, ಏನೇ ಇದೆಲ್ಲ ಸೆಟಪ್, ಏನೇ ಇದು ಹೇಳೆ ಅಂತ ಸೂರ್ಯ ಕೇಳ್ತಾನೆ. ಅದು ಏನಂದ್ರೆ ಅಂತ ಮೀನಾ ಹೇಳಕ್ ಬರ್ತಾಳೆ. ಏನಿಲ್ಲ ಏನಿಲ್ಲ ಹೇಳ್ಬಿಡ ಬಿಡು, ನೀನು ಹೆಣ್ಣು ಹುಡ್ಗಿ ಎಲ್ಲಾನು ಹೇಳ್ಕೊಡಕ್ಕಾಗಲ್ಲ, ನಿನಗೂನು ನಾಚಿಕೆ ಆಗುತ್ತೆ, ನಾನೇ ಅರ್ಥ ಮಾಡ್ಕೋಬೇಕು. ನನಗೆ ನಿನ್ಗೆ ದೊಡ್ಡ ದೊಡ್ಡದಾಗಿ ಜಗಳಗಳು ಬೇರೆ ಆಗೋಗಿತ್ತು, ಅದನ್ನ ಹಿಂಗೆ ಉಪಶಮನ ಮಾಡೋ ಐಡಿಯಾ ಒಂಥರ ಇದೆಲ್ಲ ಚೆನ್ನಾಗಿದೆ. ಪರ್ಫೆಕ್ಟ್ ಟೈಮಿಂಗ್ ಅಮ್ಮ, ಆಚೆ ಕಡೆ ಮಳೆ, ಇಲ್ಲಿ ನೋಡಿದ್ರೆ ಟೇಬಲ್ ಮೇಲೆ ಹೂವು ಹಣ್ಣು, ಎದುರುಗಡೆ ಬ್ಯೂಟಿಫುಲ್ ಹೆಣ್ಣು, ಒಳ್ಳೆ ಕಾಂಬಿನೇಷನ್, ಒಳ್ಳೆ ಟೈಮಿಂಗು. ಈ ಚಂದ್ರಲೇಖ ಪಿಕ್ಚರ್ಗೆ ಹಂಸಲೇಖ ಮ್ಯೂಸಿಕ್ ಕೊಟ್ಟಿರೋ ತರ ಇದೆ, ಸಖತ್ತಾಗಿದೆ ಇದೆಲ್ಲ, ನಾನಂತೂ ರೆಡಿ ಅಂತ ಹೇಳಿ ಸೂರ್ಯ ತುಂಬಾನೇ ಖುಷಿಯಾಗಿರ್ತಾನೆ. ಏನ್ರಿ ನಿಮ್ಗೆ ಸ್ವಲ್ಪನೂ ನಾಚಿಕೆ ಆಗೋದಿಲ್ವೇನ್ರಿ ಅಂತ ಮೀನಾ ಕೇಳ್ತಾಳೆ. ರೂಮ್ ಒಳಗಡೆ ಬಂದಾಯ್ತು, ಇವಾಗ ಯಾಕೆ ನಾಚಿಕೆ ಪಡ್ಬೇಕು ಅಂತ ಹೇಳಿ ಮೀನನ್ನ ತಪ್ಕೊಂಡು ಆಡಾಳ್ತಾ ಇರ್ತಾನೆ. ಮೀನಾ ಸೂರ್ಯನ ದೂರ ತಳ್ಳಿ, ಕರ್ಮ ಕರ್ಮ, ಮೊದ್ಲು ನಾನು ಹೇಳೋದ್ನ ಕೇಳಿ ಅಂತ ಮೀನಾ ಹೇಳ್ತಾಳೆ. ಈಗ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ, ಈಗ ಸುಮ್ನೆ ನನ್ ಜೊತೆ ಬಾಯ್ಲಿ ನೀನು ಅಂತ ಸೂರ್ಯ ಹೇಳ್ತಾನೆ. ರೀ ಬಿಡ್ರಿ, ಏನ್ರಿ ಮಾಡ್ತಾ ಇದೀರಾ ಅಂತ ಮೀನಾ ಕೇಳ್ತಾಳೆ. ಏನೇ ಮಾಡ್ತಾ ಇದೀಯ ನೀನು, ನನಗೂ ಗೊತ್ತು, ನನ್ನ ನಿನ್ನ ಮಧ್ಯೆ ಸ್ವಲ್ಪ ದೊಡ್ಡ ದೊಡ್ಡ ಜಗಳಗಳೆಲ್ಲ ಆಗ್ಬಿಟ್ಟಿದೆ, ನೀನು ಏನೇನೋ ಮಾಡ್ದೆ, ಈಗ ನಾನು ಮುನ್ಸ್ಕೊಂಡ್ ಕುಂತ್ಕೊಂಡಿದ್ದೆ, ಇವಾಗೆಲ್ಲ ಅದೆಲ್ಲ ಮುಗೀತಲ್ಲ. ಆದ್ರೆ ನಮ್ಮಿಬ್ರಿಗಿಂತ ದೊಡ್ಡ ಮನ್ಸ್ ಮಾಡಿದ್ಯಾರು? ನಮ್ ಗಣೇಶ ಅಲ್ವಾ? ಇವಾಗ ನಮ್ಮಿಬ್ರನ್ನ ಮತ್ತೆ ಒಂದ್ ಮಾಡಿದಾನೆ. ಏನೋ ಗಂಡ ಹೆಂಡತಿ ಮಧ್ಯೆ ಜಗಳ ಎಲ್ಲ ಕಾಮನು, ಹೆಂಡತಿ ಅದವಳು ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡ್ಬೇಕು. ಏ ನಂದಲ್ಲ ಕಣೆ ಇದು ಡೈಲಾಗು, ದೊಡ್ಡವರೇ ಹೇಳಿಲ್ವೇನೆ, ಜಗಳಗಳೇನಿದ್ರು ಗಂಡ ಹೆಂಡತಿ ಮಧ್ಯ ಉಂಡು ಮಲ್ಗೋ ತನಕ ಅಂತ. ಅದು ಇದೆ ಕಣೆ, ಚೆನ್ನಾಗಿದೆ ಸೆಟಪ್ ಎಲ್ಲ. ಇನ್ ಮುಂದೆ ನಮ್ಮಿಬ್ರು ಮಧ್ಯ ಏನೇ ಜಗಳ ಆದ್ರೂನು ಬಂದು ಈ ತರ ರೆಡಿ ಮಾಡ್ಬಿಡು, ಓಕೆನಾ, ಎಲ್ಲ ತಣ್ಣಗಾಗ್ಬಿಡುತ್ತೆ ಅಂತ ಸೂರ್ಯ ಕೇಳ್ತಾನೆ. ಈ ರೂಮ್ ನ ರೆಡಿ ಮಾಡಿರೋದೇನೋ ಫಸ್ಟ್ ನೈಟ್ಗೆನೆ, ಆದ್ರೆ ರವಿ ಶ್ರುತಿ ಫಸ್ಟ್ ನೈಟ್ಗೆ ಅಂತ ಮೀನಾ ಹೇಳ್ತಾಳೆ. ಏನೇ ಬೊಗಳ್ದೆ ನೀನು, ಏನ್ ಬೊಗಳ್ತಾ ಇದೀಯಾ? ಅವ್ರ ಫಸ್ಟ್ ನೈಟ್ ಮಾಡ್ಕೊಳ್ಳೋದಕ್ಕೆ ನಮ್ ರೂಮ್ ಯಾಕೆ ರೆಡಿ ಮಾಡಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಬೇರೆ ಯಾವ ರೂಮು ಇಲ್ವಲ್ರಿ ಅಂತ ಮೀನಾ ಹೇಳ್ತಾಳೆ. ಯಾಕೆ ಅಲ್ಲಿ ಆ ಪೆಂಗೇನ್ ರೂಮ್ ಇಲ್ವಾ, ಆ ಕಡೆ ಸಕ್ಕರೆ ರೂಮ್ ಇಲ್ವಾ, ಇದನ್ನೆಲ್ಲ ಯಾವನ್ನ ಕೇಳಿ ರೆಡಿ ಮಾಡ್ದೆ ನೀನು ಅಂತ ಸೂರ್ಯ ಹೇಳ್ತಾನೆ. ಅದು ಅತ್ತೆ ಹೇಳಿದ್ರು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಏ ಯಾರೇ ನೀನು, ಯಾರ್ ಏನ್ ಹೇಳಿದ್ರು ಕೇಳ್ಬಿಡ್ತೀಯನೆ, ದೊಡ್ಡ ದೊಡ್ಡ ಊಸ್ರು ಒಳ್ಳಿಗಳಿದಾವೆ ಈ ಮನೇಲಿ, ಕ್ಷಣ ಕ್ಷಣಕ್ಕೂ ಮೇಕಪ್ ಬದಲಾಯಿಸಿ ನಿನ್ನ ಬಕ್ರ ಮಾಡ್ತಾ ಇದಾರೆ ಕಣೆಲಿ, ನಿನಗಂದು ಏನು ಪ್ರಯೋಜನ ಇಲ್ಲ, ಮೊದ್ಲು ಅವ್ರನ್ನ ವಿಚಾರಿಸ್ಕೊಂಡು ಆಮೇಲೆ ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿ ಸೂರ್ಯ ಈಚೆ ಬಂದು, ಲೇ ಪೆಂಗ್ಯ ಸಕ್ಕರೆ ಬೇಗ ಬನ್ರಿಲ್ಲಿ ಅಂತ ಕೂಗ್ತಾ ಇರ್ತಾನೆ. ಏ ಇಷ್ಟು ದಿನ ಸೂರ್ ಕಿತ್ತೋಗೋ ತರ ಕೂಗ್ತಾ ಇದ್ದೆ, ಈಗ ಊರೇ ಕಿತ್ತೋಗೋ ತರ ಕಿರಿಚ್ತಾ ಇದ್ದೆಲ್ಲ, ಏನಾಯ್ತು ಅಂತದ್ದು ಅಂತ ಶಾಂತಿ ಕೇಳ್ತಾಳೆ. ಮನೆ ಮುರ್ದೋಗಿದೆ, ಹೊಟ್ಟೆ ಉರ್ದೋಗಿದೆ, ಅದಕ್ಕೆ ಕೇಳಕ್ ಬಂದಿದ್ದೀನಿ, ಏನಕ್ ನಮ್ ರೂಮ್ ನ ಡೆಕೋರೇಟ್ ಮಾಡಕ್ ಹೇಳಿದ್ದು ಅಂತ ಸೂರ್ಯ ಕೇಳ್ತಾನೆ. ಏನಮ್ಮ ಮೀನಮ್ಮ ಇಟ್ಬಿಟ್ಟಿಯಲ್ಲ ಬತ್ತಿನ, ಕಾಯ್ತಾ ಇದ್ದೆ ಅಲ್ಲ, ಇವ್ನ್ ಯಾವಾಗ ಬರ್ತಾನೆ, ನೀನ್ ಬೇಳೆ ಯಾವಾಗ ಬೇಯಿಸ್ಕೊಳ್ಳೋಣ ಅಂತ, ಆಯ್ತಲ್ಲ ಈಗ ಸಂತೋಷನ ನಿನ್ಗೆ ಅಂತ ಶಾಂತಿ ಕೇಳ್ತಾಳೆ. ಅವಳನ್ ಯಾಕೆ ಹೇಳ್ತೀಯ ನೀನು, ಅವಳು ಬತ್ತಿ ಇಟ್ಬಿಟ್ರೆ ಸಿಡ್ದೋಗೋ ಪಟಾಕಿ ಅಲ್ಲ ನಾನು, ಸಿಡ್ದು ಸಿಡ್ದು ನನಗ್ ಬೇಕು ಅಂದಾಗ ಗರ್ಜನೆ ಮಾಡ್ತಾ ಇರೋದಯ್ಯ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಬಿಡೋ ಹೋಗ್ಲಿ, ಒಂದ್ ರಾತ್ರಿ ತಾನೆ ಅವ್ರಿದ್ರೆ ಏನೋ ಸಮಸ್ಯೆ ನಿನ್ಗೆ ಅಂತ ಮನೋಜ ಕೇಳ್ತಾನೆ. ಓಹೋ ಹೌದಾ, ಪೆಂಗಪ್ಪನವರು ಪೌಡ್ರಮ್ನವರು ಇಬ್ರು ಬರ್ಬೇಕು ಅಲ್ಲ, ನೀವಿಬ್ರು ಯಾಕೆ ಒಂದ್ ರಾತ್ರಿ ನಿಮ್ ರೂಮ್ ನ ಬಿಟ್ಕೊಟ್ಬಿಡ್ಬಾರ್ದು, ನೀವ್ ಹೋಗಿ ಲಾನಲ್ಲಿ ಮಲ್ಕೋಬಾರ್ದು, ಏನಂತೀರಾ? ಅಲ್ಲ ನಿಮ್ ರೂಮ್ ನೇ ಬಿಟ್ಕೊಟ್ಬಿಡಿ, ಇವತ್ತು ಡೆಕೋರೇಟ್ ಮಾಡ್ಕೊಬಿಡ್ಲಿ. ಇವನು ಪೆಂಗ್ಯ ಅವನು ಮಂಗ್ಯ. ಇವ್ರಿಬ್ರು ಮತ್ತೆ ಉಟ್ಬಿಟ್ಟು ನನ್ ಜೀವನ ಹಾಳಾಗೋಗಿದೆ. ಏ ಅವ್ರು ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಾರ ಕಣೆ, ಒಂದ್ಸಲ ನಾನು ಫೋನ್ ಮಾಡಿ ಕೇಳ್ಬೇಕನ್ನೋದು ನಿಂಗ್ ಗೊತ್ತಾಗ್ಲಿಲ್ವೇನೆ ಅಂತ ಸೂರ್ಯ ಹೇಳ್ತಾನೆ. ಹೂನಪ್ಪ, ನೀನು ಪ್ರಧಾನ ಮಂತ್ರಿ, ರಾಷ್ಟ್ರಪತಿ ನೋಡು, ಎಲ್ಲಾನು ನೀನು ಕೇಳಿ ಪರ್ಮಿಷನ್ ತಗೊಂಡು ಮೇಲ್ ಮಾಡ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಹೌದು, ನನ್ ರೂಮಲ್ಲಿ ನಾನೇ ಪ್ರಧಾನ, ನನ್ನ ಹೆಂಡ್ತಿಗೆ ನಾನೇ ಪತಿ ಅಂತ ಸೂರ್ಯ ಹೇಳ್ತಾನೆ. ಯಾವ್ದ ನಿನ್ ರೂಮು? ಈ ಮನೆನೇ ನಂದು ಗೊತ್ತಾ ಅಂತ ಶಾಂತಿ ಹೇಳ್ತಾಳೆ. ಆಯ್ತಾಯ್ತು, ಇದೇ ಮಾತ್ನ ಅಪ್ಪನ್ ಮುಂದೆ ಹೇಳಿ ಒಪ್ಪಿಸ್ಬಿಡು ನೋಡೋಣ, ಆಗುತ್ತಾ ನಿನ್ ಕೈಲಿ? ಕತ್ತೆ ತರ ದುಡ್ಕೊಂಡ್ ಬರ್ತೀನಿ ನಾನು, ನನ್ಗೆ ತುಂಬಾ ಸುಸ್ತಾಗಿರುತ್ತೆ, ನನಗ್ ರೂಮ್ ಬೇಡ್ವಾ, ನಾನ್ ನಿದ್ದೆ ಮಾಡೋದ್ ಬೇಡ್ವಾ? ಇರ್ತೀರಲ್ಲಪ್ಪ ಫ್ರೀಯಾಗಿ, ನಿಮ್ ರೂಮ್ ನ ಬಿಟ್ಕೊಟ್ಬಿಡಿ. ಇಲ್ಲಿ ನಿಂತಿದ್ದಾನ್ ನೋಡು ಈ ಪೆಂಗ್ಯ, ಇವನ್ ಬಿಟ್ಕೊಡ್ಲಿ, ನನ್ ರೂಮೇ ಯಾಕ್ ಬೇಕು ಅಂತ ಸೂರ್ಯ ಹೇಳ್ತಾನೆ. ಅದು ನಾನು ಬೆಳಗಾದ್ರೆ ಪಾರ್ಲರ್ಗ್ ಹೋಗ್ಬೇಕು ಅಂತ ಮನೋಜ್ ಹೇಳ್ತಾನೆ. ಪಾರ್ಲರ್ಗ ನೀವಾ ಅಂತ ರೋಹಿಣಿ ಕೇಳ್ತಾಳೆ. ಸಾರಿ, ಪಾರ್ಲರ್ಗೆ ನೀನ್ ಹೋಗ್ಬೇಕಲ್ಲ? ಹಾ, ಬೆಳಗಾದ್ರೆ ರೋಹಿಣಿ ಪಾರ್ಲರ್ಗ್ ಹೋಗ್ಬೇಕು, ನಾನು ಶೋರೂಮ್ಗೆ ಹೋಗ್ಬೇಕು. ರೋಹಿಣಿ ಬಾ, ನಾವ್ ಮಲ್ಗಣ ಬಾ, ನಿನ್ಗೆ ಹೇಳ್ತೀನಿ ಅಂತ ಹೇಳಿ ಮನೋಜ ರೋಹಿಣಿನ ಕರ್ಕೊಂಡ್ ಹೋಗ್ಬಿಡ್ತಾನೆ. ಏ ಪಂಗ್ಯ, ನಿನ್ಕೊಳ ಇಲ್ಲಿ ನಿನ್ಕೊಳ ಇಲ್ಲಿ ಅಂತ ಹೇಳ್ತಾ ಇದ್ರು ನಿನ್ಕೊಳ್ದೆ ಹೋಗ್ತಾ ಇರ್ತಾರೆ. ಶಾಂತಿ ಕೂಡ ಏ ಮನೋಜ ಬಾರೋ ಇಲ್ಲಿ ಅಂತ ಕೂಗ್ತಾ ಇರ್ತಾಳೆ, ಆದ್ರೂ ನಿಂತ್ಕೊಳ್ಳಲ್ಲ ಅವರು. ನೋಡ್ದ್ಯಾ, ಅವ್ನ್ ಬುಡಕ್ಕೆ ಬೆಂಕಿ ಬೀಳೋದ್ ಬಿಡು, ಬೆಂಕಿ ತೋರ್ಸಿದ ತಕ್ಷಣ ಹೆಂಗೆ ಪುಟು ಪುಟು ಅಂತ ಹೆಂಡ್ತಿನ್ ಕರ್ಕೊಂಡು ಓಡೋಗ್ಬಿಟ್ಟ. ಬಡ್ಡಿ ಮಗಂದ್ ಇವ್ನ್ಗೆ ಓಡೋಗೋದ್ ಯಾರೋ ಚೆನ್ನಾಗ್ ಟ್ರೈನ್ ಮಾಡ್ಬಿಟ್ಟಿದ್ದಾರೆ. ಮದ್ವೆ ಮನೇಲಿ ಓಡೋಗೋಕ್ ಶುರು ಮಾಡಿದ್ದು ಇಲ್ಲಿ ತನಕ ನಿಲ್ಸ ಇಲ್ಲ, ದಿನ ಒಂದೊಂದಕ್ಕಲ್ಲ ಒಂದೊಂದಕ್ಕೆ ಓಡ್ತಾನೆ ಇರ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಏ ಯಾವ್ದನೋ ಯಾವ್ದಕ್ಕೋ ಲಿಂಕ್ ಮಾಡಿ ಮಾತಾಡ್ಬೇಡ ನೀನು. ಏ ಮೀನಾ, ನಾನು ಎಷ್ಟು ಸಲ ಬಡ್ಕೊಂಡೆ ನಿನ್ಗೆ, ಚಾಡಿ ಹೇಳ್ಬೇಡ ಅಂತ ಹೇಳ್ಬಿಟ್ಟಲ್ಲೇ, ಸಂತೋಷನ ಇವಾಗ ನಿನ್ಗೆ ಅಂತ ಶಾಂತಿ ಕೇಳ್ತಾರೆ. ಅಲ್ಲ ಒಂದ್ ನಿಮಿಷ, ಅವಳನ್ನೇನ್ ಕೇಳ್ತಾ ಇದೀರಾ ಅಂತ ಸೂರ್ಯ ಹೇಳ್ತಾನೆ. ರೀ ರೀ, ನಿಮ್ ಕೈ ಮುಗಿತೀನಿ, ಸುಮ್ನೆ ಏನೇನೋ ಮಾತಾಡ್ಬೇಡಿ, ಸುಮ್ನೆ ಬನ್ನಿ ನನ್ ಜೊತೆ ಅಂತ ಹೇಳಿ ಮೀನಾ ಈಚೆ ಕರ್ಕೊಂಡ್ ಬರ್ತಾಳೆ. ಇವಾಗ ನೀವ್ ಯಾಕೆ ಇಷ್ಟೊಂದ್ ಕೋಪ ಮಾಡ್ಕೊಂಡಿರೋದು ಅಂತ ಮೀನಾ ಹೇಳ್ತಾಳೆ. ಏಯ್ ನಿನಗ್ ಗೊತ್ತಾಗಲ್ಲ ಕಣೆ, ಅವ್ರೆಲ್ಲ ನಿಂಗೆ ಮೋಸ ಮಾಡಕ್ ಟ್ರೈ ಮಾಡ್ತಾ ಇದಾರೆ, ನೀನು ತುಂಬಾ ಒಳ್ಳೆಯವಳ್ ಕಣೆ ಅಂತ ಸೂರ್ಯ ಕೇಳ್ತಾನೆ. ರೀ ಯಾವ ಮೋಸನೂ ಇಲ್ಲ, ಸುಮ್ನೆ ನೀವು ಕೆಟ್ಟವ್ರಾಗ್ತಾ ಇದೀರಾ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ನಾನು ಆಲ್ರೆಡಿ ಕೆಟ್ಟವನ ಆಗ್ಬಿಟ್ಟಿದೀನಿ, ನನ್ ಭಾವನೆಗಳನ್ನ ಇಲ್ಲಿ ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಓಡೋದವನ್ನ 22 ಲಕ್ಷ ಕೊಡ್ಲಿ ಅಂತ ಕೇಳ್ದೆ, ಯಾಕೆ ನಮ್ಮಪ್ಪ ಚೆನ್ನಾಗಿರ್ಲಿ ಅಂತ, ಅವಾಗ್ಲೂ ನನ್ ಕೆಟ್ಟವನಾದೆ. ಇವಾಗ ಮದ್ವೆ ಆಗಿದಾನಲ್ಲ ಅವನು ಹುಡ್ಕೊಂಡ್ ಹುಡ್ಕೊಂಡ್ ಹೋಗಿ ಮಾಂಜ ಕೊಟ್ ಬಂದೆ, ಯಾಕೆ ಆ ವಾಸುದೇವನ್ ಮುಂದೆ ನಮ್ಮಪ್ಪ ಚಿಕ್ಕವ್ರಾಗ್ಬಾರ್ದು ಅನ್ನೋ ಕಾರಣಕ್ಕೆ ಆಗ್ಲೂ ನನ್ ಕೆಟ್ಟವನಾದೆ. ಫೈನಾನ್ಸರ್ ಹತ್ರ ಗಲಾಟೆ ಮಾಡ್ಕೊಂಡೆ, ಯಾಕೆ ನನ್ನ ಸ್ವಾಭಿಮಾನನ ನಾನ್ ಉಳಿಸ್ಕೋಬೇಕಾಗಿತ್ತು ಅದಕ್ಕೆ. ಇವಾಗ ಮನೇಲಿ ಗಲಾಟೆ ಮಾಡ್ತಾ ಇದೀನಿ, ಯಾಕ್ ಗೊತ್ತೇನೆ, ನೀನ್ ಚೆನ್ನಾಗಿರ್ಲಿ ಅಂತ ಕಣೇಲಿ. ಕಣ್ಣಿಗೆ ಸುಣ್ಣ ಅಲ್ಲ ಬೆಣ್ಣೆ ಇಟ್ರು ಏನು ಕಾಣಿಸೋದಿಲ್ಲ. ಅವ್ರ ಉದ್ದೇಶ ನಿನ್ ಕುರುಳ್ ಮಾಡ್ಬೇಕನ್ನೋದು ಅಷ್ಟೇ. ಏನಿಟ್ರೇನು ಉರಿಯಲ್ವಲ್ಲ, ಹೋಗ್ಲಿ ಬಿಡ್ರಿ ಅಂತ ನೀನ್ ಸುಮ್ನೆ ಆಗ್ಬಹುದು, ಆದ್ರೆ ನನ್ನ ಹೆಂಡ್ತಿಗೆ ಮೋಸ ಆಗೋದ್ನ ನಾನ್ ತಡ್ಕೊಳಕ್ ಆಗಲ್ಲ ಅಂತ ಸೂರ್ಯ ಹೇಳ್ತಾನೆ. ನಿಜಾನೇ ರೀ, ಆದ್ರೆ ನಾನ್ ಹೇಳೋದ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಶ್ರುತಿ ಆಗ್ಲಿ ರೋಹಿಣಿ ಆಗ್ಲಿ ಶ್ರೀಮಂತರ ಮನೆ ಮಕ್ಳು, ಅವ್ರಿಗೆ ನೆಲದ ಮೇಲೆಲ್ಲ ಮಲ್ಗಿ ಅಭ್ಯಾಸ ಇರಲ್ಲ. ಜೊತೆಗೆ ಇಂಥ ದಿನದಲ್ಲಿ ನೀವು ಶ್ರುತಿನ ಹಾಲಲ್ ಮಲ್ಕೊಳ್ಳಿ ಅಂದ್ರೆ ಅವ್ರಿಗೆ ಬೇಜಾರಾಗಲ್ವಾ? ಇದು ಎಷ್ಟು ಸರಿ ಇರುತ್ತೆ ಹೇಳಿ? ಇನ್ನು ಅತ್ತೆ ಮಾವಂಗೆ ವಯಸ್ಸಾಗಿದೆ ರೀ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಬಿಡಿ ಅಂತ ಮೀನಾ ಹೇಳ್ತಾಳೆ. ಯಾವ ಬಾಸಲ್ಲಿ ಹೇಳದೆ ನಿನ್ಗೆ, ಜೀವನ ಪೂರ್ತಿ ಅವ್ರು ಚೆನ್ನಾಗಿರ್ಲಿ ಇವ್ರು ಚೆನ್ನಾಗಿರ್ಲಿ ಅಂತಾನೆ ಯೋಚನೆ ಮಾಡ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ ಬಗ್ಗೆ ಯಾರೇ ಯೋಚನೆ ಮಾಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಮೇಲೆ ತೋರಿಸ್ತಾಳೆ ಕೈನ.
ಒಪ್ತೆ ಕಣಮ್ಮ, ಒಪ್ತೆ. ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ಕೊಂಡಿರೋ ನಿನ್ಗೆ ಆ ದೇವ್ರು ಮೋಸ ಮಾಡಲ್ಲ. ಹಿಂಗೆ ದೊಡ್ಡಣ್ಣ ಅಂಕಲ್ ತರ ಡೈಲಾಗ್ ಹೊಡೆದು ಕೈ ಕಟ್ಕೊಂಡು ಕುಂತ್ಕೊಳ್ಳೋ ಮಗ ಅಲ್ಲ ನಾನು. ನಮ್ದೇನಿದ್ರು ವಿಷ್ಣುವಿನ ತಾಳ್ಮೆ ಇರಲಿ, ನರಸಿಂಹನ ಕೋಪ ಮರಿಬೇಡ ಅನ್ನೋ ಕ್ಯಾಟಗಿರಿ, ಗೊತ್ತಾಯ್ತಲ್ಲ ನಿನ್ಗೆ ಅಂತ ಸೂರ್ಯ ಹೇಳ್ತಾನೆ. ರೀ, ಆದ್ರೂ ಇವತ್ತೊಂದಿನ ನಾನು ಅತ್ತೆಗೆ ಮಾತ್ ಕೊಟ್ಬಿಟ್ಟಿದೀನಿ, ನನ್ಗೋಸ್ಕರ ರೀ ಅಂತ ಮೀನ್ ಹೇಳ್ತಾಳೆ. ಲೇ ನೀನೇನೆ ಆಯ್ತು, ನಾನು ಆಚೆ ಲಾನಲ್ಲೋ ಮಾಡಿ ಮೇಲೋ ಎಲ್ಲೋ ಮಲ್ಕೊಂತೀನಿ, ನಿನ್ನಿಷ್ಟ, ಎಲ್ ಬೇಕಾದ್ರೂ ಮಲ್ಕೋ. ಆಮೇಲೆ ನನ್ ಜೊತೆ ಬಂದ್ಬಿಟ್ಟು ಚಳಿ ಆಗ್ತಿದೆ ಅಂತ ಗಡಗಡ ನಡ್ಕೊಂಡ್ ಕುಂತ್ಕೋಬೇಡ, ನೀನು ಇಲ್ಲೇ ಹಾಲಲ್ಲೇ ಮಲ್ಕೋ ಅಂತ ಸೂರ್ಯ ಹೋಗ್ತಾನೆ. ಅದೆಲ್ಲಾನು ಅಲ್ಲೇ ನಿಂತ್ಕೊಂಡ್ ಶಾಂತಿ ನೋಡ್ತಾ ಹಬ್ಬ ಬಚಾವಾದೆ ಸೂರ್ಯ, ಬಾಯ್ ಮಾಡ್ತೀನೇನೋ ಬಾಯಿ, ನಾಳೆಯಿಂದ ಕೊಡ್ತೀನಿ ನಿನ್ಗೆ ಕೈ, ಮುಟ್ ನೋಡ್ಕೋಬೇಕು ನೀನು ಮತ್ತೆ ನಿನ್ ಹೆಂಡ್ತಿ, ಹಂಗ ಮಾಡ್ತೀನಿ ನಿನ್ಗೆ, ನೋಡ್ತಾ ಇರೋ ಅಂತ ಶಾಂತಿ ಹೇಳ್ತಾಳೆ. ನೆಕ್ಸ್ಟ್ ದಿನ ಶಾಂತಿ ಏನೋ ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಮೀನಾ ಬರ್ತಾಳೆ. ಏ ಹಣ್ಣಿಟ್ಟಿದ್ಯಾ, ಅಗರ್ಬತ್ತಿ ಇಟ್ಟಿದ್ಯಾ, ಹಾಲ್ ಕಾಯಿಸಿದ್ಯಾ ಅಂತ ಶಾಂತಿ ಹೇಳ್ತಾಳೆ. ಹ್ಞೂ ಅತ್ತೆ, ಎಲ್ಲ ರೆಡಿ ಇದೆ ಅಂತ ಮೀನಾ ಹೇಳ್ತಾಳೆ. ಅವ್ರು ಬಂದ್ರು ಬಂದ್ರು, ನೀನ್ ಹೋಗ್ ಅತ್ತಗಿ ಅಂತ ಹೇಳಿ ಮೀನಾನ ತಳ್ತಾಳೆ. ಏನು ಶಾಪಿಂಗ್ ತುಂಬಾ ಜೋರಾಗಿದೆ ಅಂತ ಶಾಂತಿ ಹೇಳ್ತಿರ್ತಾಳೆ ಶ್ರುತಿಗೆ. ಅತ್ತೆ ಹಶ್ವಾಗ್ತಿದೆ, ಊಟ ಮಾಡೋಣ ಬನ್ನಿ ಅಂತ ರೋಹಿಣಿ ಹೇಳ್ತಾಳೆ. ನೀನೇನಮ್ಮ ಯಾವಾಗ್ಲೂ ತಿನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀಯಾ, ಆಮೇಲೆ ತಿನ್ನೋಣ ಬಿಡು, ಮೊದ್ಲು ಇವ್ರು ತಿನ್ಲಿ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನಮ್ಗೋಸ್ಕರ ಯಾಕೆ ವೇಟ್ ಮಾಡಕ್ ಹೋದ್ರಿ, ನಾವು ಹೋಟ್ಲಲ್ಲೇ ತಿನ್ಕೊಂಡ್ ಬಂದ್ವಿ ಅಂತ ರವಿ ಹೇಳ್ತಾನೆ. ಅಲ್ಲ ಕಣೋ, ಮನೆ ಇರೋದೇನಕ್ಕೆ, ಅಡ್ಗೆ ಮನೆ ಇರೋದೇನಕ್ಕೆ, ಯಾಕ್ ನೀನು ಹೊರಗಡೆ ತಿನ್ನಕ್ ಹೋದೆ ಅಂತ ಶಾಂತಿ ಹೇಳ್ತಾಳೆ. ಹಸ್ವಿರೋದ್ ಯಾಕೆ, ಹೋಟೆಲ್ ಇರೋದ್ ಯಾಕತ್ತೆ, ನಂಗೆಲ್ಲ ಕಾಯ್ಕೊಂಡೆಲ್ಲ ಇರೋದಕ್ಕಾಗಲ್ಲಪ್ಪ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲಮ್ಮ, ಹೋಟ್ಲಲ್ಲೆಲ್ಲ ತಿಂದು ಆರೋಗ್ಯನ ಹಾಳ್ ಮಾಡ್ಕೋಬಾರ್ದು, ಮನೆಯಲ್ಲೇ ಊಟ ಮಾಡ್ಬೇಕಮ್ಮ ಅಂತ ಶಾಂತಿ ಕೇಳ್ತಾಳೆ. ಅಯ್ಯೋ ಅತ್ತೆ, ನಾನ್ ಡಬ್ಬಿಂಗ್ ಮಾಡ್ಬೇಕಾದ್ರೆ ಹೊರ್ಗಡೆನೆ ತಿಂತಾ ಇದ್ದುದ್ದು, ಅವಾಗ್ಲೇನೆ ರವಿ ಮೇಲೆ ಲವ್ ಆಗಿದ್ದು ನಂಗೆ. ನನ್ಗೆ ಆಕ್ಚುಲಿ ಹೊರ್ಗಡೆ ಊಟ ಅಂದ್ರೆ ತುಂಬಾ ಇಷ್ಟ, ಸೆಟ್ ಆಗೋಗಿದೆ ನನ್ಗೆ ಅಂತ ಶ್ರುತಿ ಹೇಳ್ತಾಳೆ. ಯಾವ ತರ ಕ್ಯಾರೆಕ್ಟರ್ ಅಯ್ಯ ಇದು, ಏನ್ ಹೇಳಿದ್ರು ಉಲ್ಟಾ ಹೊಡಿತಾಳಲ್ಲ ಅಂತ ಶಾಂತಿ ಅನ್ಕೊಂತಿರ್ತಾಳೆ. ಬೈದವೇ ಅತ್ತೆ, ನಮ್ ರೂಮ್ ರೆಡಿ ಇದ್ಯಾ ಅಂತ ಶ್ರುತಿ ಕೇಳ್ತಾಳೆ. ರೂಮಾ ರೆಡಿ ಇದೆಯಮ್ಮ, ಅದೇ ನಿಮ್ ರೂಮು ಅಂತ ಶಾಂತಿ ಹೇಳ್ತಾಳೆ. ಅದು ಸೂರ್ಯನ್ ರೂಮ್ ಅಲ್ವಮ್ಮ ಅಂತ ರವಿ ಕೇಳ್ತಾನೆ. ಸೂರ್ಯನ್ ರೂಮಾ, ಅವನ ಹೆಸರು ಬರ್ತಿದ್ಯೇನೋ ಅಲ್ಲಿ, ನೀವಿಲ್ ಮಲ್ಕೊಳ್ಳಿ, ಅವ್ನ್ ಮಾಡಿ ಮೇಲ್ ಮಲ್ಕೊಂತಾನೆ ಅಂತ ಶಾಂತಿ ಹೇಳ್ತಾಳೆ. ಯಾರ್ ಎಲ್ ಬೇಕಾದ್ರೂ ಮಲ್ಕೊಳ್ಳಿ, ನಂಗಂತೂ ನಿದ್ದೆ ಬರ್ತಾ ಇದೆ, I want to sleep ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಯ್ಯಯ್ಯೋ, ಇವತ್ ಈಗ್ಲೇ ಮಲಗ್ಬಾರ್ದಮ್ಮ, ಏ ರವಿ ನೀನ್ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋಗೋ, ನೀನು ಹೋಗಿ ಸ್ನಾನ ಮಾಡ್ಕೊಂಡ್ ಬಾಮ್ಮ ಅಂತ ಶಾಂತಿ ಹೇಳ್ತಾಳೆ. ಸ್ನಾನನ ಈ ಟೈಮಲ್ಲಿ ಯಾಕತ್ತೆ ಸ್ನಾನ ಮಾಡ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಅದು ಈ ಸಂಪ್ರದಾಯಗಳು ಆಚರಣೆ ಎಲ್ಲ ಇದೆಯಲ್ಲಮ್ಮ ಅಂತ ಶಾಂತಿ ಹೇಳ್ತಾಳೆ. ಬಟ್ ಅದೆಲ್ಲ ಬೆಳಿಗ್ಗೆನೆ ಆಯ್ತಲ್ಲ ಅಂತ ಶ್ರುತಿ ಕೇಳ್ತಾಳೆ. ಅದು ಬೆಳಿಗ್ಗೆದು, ಈಗ ಅದು ನಿಮ್ಗೆ ಅಂತ ವಿಷಯ ಹೇಳಕ್ಕೆ ಒದ್ದಾಡ್ತಾ ಇರ್ತಾಳೆ ಶಾಂತಿ. ಅಯ್ಯೋ ಅತ್ತೆ, why are you hesitating, ಏನಿದ್ರು ನೇರವಾಗಿ ಹೇಳಿ ಅಲ್ಲ ಅಂತ ಶ್ರುತಿ ಕೇಳ್ತಾಳೆ. ಅದು ಹೆಂಗಮ್ಮ ಹೇಳಿ ನಾನು ಅಂತ ಶಾಂತಿ ಹೇಳ್ತಿರ್ತಾಳೆ. ಅತ್ತೆ ಇವ್ರಿಗೆ ಅರ್ಥ ಆಗದಿರೋದ್ನ ನೀವೇ ತಾನೇ ಹೇಳ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಹೌದಮ್ಮ ಹೌದು ಶ್ರುತಿ, ಅದು ಏನಂದ್ರಮ್ಮ ಮನೆಯಲ್ಲಿ ಮಕ್ಳಿರ್ಬೇಕಲ್ವಾ, ಅದಕ್ಕೆ ಏರ್ಪಾಟ್ ಮಾಡಿದೀನಿ ಅಂತ ಶಾಂತಿ ಹೇಳ್ತಾಳೆ. ಅಯ್ಯಯ್ಯೋ ಅತ್ತೆ, ನಿಮ್ಗೀಗಾಗ್ಲೇ 3 ಮಕ್ಳು ಇದಾರಲ್ಲ ಅಂತ ಶ್ರುತಿ ಹೇಳ್ತಾಳೆ. ಜೊತೆಗೆ 3 ಜನ ಸೊಸೆಂದ್ರು ಇದಾರೆ ಅಂತ ರೋಹಿಣಿ ಹೇಳ್ತಾಳೆ. ರವಿ ನೀನು ಪುಣ್ಯಾತ್ಮ ಕಣೋ, ಹೇಳೋ ಏನಾದ್ರು ನೀನೇ ಅರ್ಥ ಮಾಡ್ಸೋ ಅಂತ ಶಾಂತಿ ಹೇಳ್ತಾಳೆ. ನಾನೇನ್ ಹೇಳಮ್ಮ ಅಂತ ರವಿ ಹೇಳ್ತಾನೆ. ಹೋಗ್ಲಿ ಬಿಡು, ನಾನೇ ಹೇಳ್ತೀನಿ, ನೀನ್ ಇಲ್ಲಿ ಇರ್ಬೇಡ, ಹೋಗಪ್ಪ ಹೋಗ್ ಸ್ನಾನ ಮಾಡು ಅಂತ ಶಾಂತಿ ಹೇಳ್ತಾಳೆ. ರವಿ ಆಯ್ತು ಅಂತ ಹೇಳಿ ಹೋಗ್ತಾನೆ.
ಅಷ್ಟ್ರಲ್ಲಿ ಮೀನಾ ಬಂದು ಶ್ರುತಿ ಅದು ಇವತ್ ನಿಮ್ ಫಸ್ಟ್ ನೈಟ್ ಅಂತ ಹೇಳಕ್ ಬರ್ತಾಳೆ. ನಿನ್ಗೆ ಅವಳೆ ಕರ್ದಿದ್ದಿಲ್ಲಿ, ನಾನಿಲ್ಲಿ ಮಾತಾಡ್ತಾ ಇದ್ದೀನಿ ತಾನೆ, ಹೋಗು ಹೋಗು ಊಟಕ್ಕೆ ರೆಡಿ ಮಾಡು ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಇವ್ರು ಹೊರಗಡೆನೆ ತಿನ್ಕೊಂಡ್ ಬಂದೆ ಅಂತ ಹೇಳಿದ್ರಲ್ಲ ಅಂತ ಮೀನಾ ಕೇಳ್ತಾಳೆ. ಆಹಾ, ಹಾಗಾದ್ರೆ ನಾನು ನನ್ ಸೊಸೆ ಹೊಟ್ಟೆ ಹಸ್ಕೊಂಡಿರ್ಬೇಕಾ? ರೋಹಿಣಿ ಹಸಿವು ಅಂತ ಹೇಳ್ತಾ ಇದ್ಲು, ಹೋಗಿ ತಟ್ಟೆ ಹಾಕೆ ಮಾಟ್ಕಾತಿ ಬಿಟ್ರೆ ಮಾತಾಡ್ತಾನೆ ಇರ್ತಾಳೆ. ಶ್ರುತಿ ಇವತ್ತು ನೀನು ಸ್ನಾನ ಮಾಡ್ಬೇಕು ಕಣಮ್ಮ ಅಂತ ಶಾಂತಿ ಹೇಳ್ತಾಳೆ. ಯಾಕ್ ನೀವೆಲ್ಲ ಈ ತರ ಮಾತಾಡ್ತಾ ಇದ್ದೀರಾ, ನಂಗೆ ಏನು ಅರ್ಥ ಆಗ್ತಾ ಇಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅತ್ತೆ ನೀವಿರಿ, ಶ್ರುತಿ ನಿನ್ನ ಮತ್ತೆ ರವಿ ಫಸ್ಟ್ ನೈಟ್ ಅರೇಂಜ್ ಮಾಡಿದೀವಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಇದನ್ನ ಹೇಳಕ್ಕೆ ಯಾಕತ್ತೆ ಅಷ್ಟು ಸಂಕೋಚ ಪಟ್ರಿ? ಆಕ್ಚುಲಿ ನನ್ನ ರವಿ ಫಸ್ಟ್ ನೈಟ್ ಆಲ್ರೆಡಿ ಆಗೋಗಿದೆ. ಇವತ್ತು ನೀವು ಫಸ್ಟ್ ನೈಟ್ ಏನಾದ್ರು ಮಾಡಿದ್ರೆ ಅದು ಫಸ್ಟ್ ಟೈಮ್ ನೈಟ್ ಆಗಿರಲ್ಲ, ಆಕ್ಚುಲಿ 5 6 ಅಂತ ಲೆಕ್ಕ ಹಾಕ್ತಾ ಇರ್ತಾಳೆ ಶ್ರುತಿ. ಏನಮ್ಮ ಶ್ರುತಿ, ಮೊಬೈಲ್ ನಂಬರ್ ಎಲ್ಲ ಹೇಳ್ತಾ ಇದೆಯಲ್ಲಮ್ಮ. ನೋಡಮ್ಮ, ಆಚರಣೆ ಸಂಪ್ರದಾಯ ಶಾಸ್ತ್ರ ಇದೆಲ್ಲ ಇರುತ್ತಲ್ವಮ್ಮ. ಮೊದಲನೇ ಸಲ ಗಂಡನ್ ಮನೆಗೆ ಗಂಡನ್ ಜೊತೆ ಬಂದಾಗ ಏನೆಲ್ಲ ನಡಿಬೇಕೋ ಅದೆಲ್ಲ ನಡಿಬೇಕಮ್ಮ. ದಯವಿಟ್ಟು ವಾದ ಮಾಡ್ಬೇಡಮ್ಮ, ನಿನ್ ಜೊತೆ ವಾದ ಮಾಡಿ ಮಾಡಿ ನಾನ್ ದಪ್ಪ ಆಗೋಗ್ತೀನಿ ಕಣಮ್ಮ, ಆಗಲ್ಲಮ್ಮ ನನ್ ಕೈಲಿ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಓಕೆ ಅತ್ತೆ, ಈಗೇನು ನಾನ್ ಸ್ನಾನ ಮಾಡ್ಬೇಕಾ? ಸರಿ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಶ್ರುತಿ ಹೋಗ್ತಾಳೆ. ಏನೇ ಇವಳು ಉಪೇಂದ್ರನ್ ತರ ಆಡ್ತಾಳಲ್ಲೇ, ಅಲ್ಲಮ್ಮ ಫಿಲ್ಟರ್ ಇಲ್ದೆ ಮಾತಾಡ್ತಾಳಲ್ಲಮ್ಮ ಅಂತ ಶಾಂತಿ ಹೇಳ್ತಾಳೆ. ಅದ್ ಬಿಡಿ ಅತ್ತೆ, ಇವ್ರ ಫಸ್ಟ್ ನೈಟು ಮದ್ವೆ ಆದ್ಮೇಲೆ ಆಯ್ತಾ ಅಥವಾ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಛೇ ಛೇ ಛೇ, ಆತರ ಎಲ್ಲ ಮಾತಾಡ್ಬಿಡಮ್ಮ, ನನ್ ಮಗ ಆತರ ಕೆಟ್ಟವನಲ್ಲ, ತುಂಬಾ ಒಳ್ಳೆಯವನಮ್ಮ. ಈ ವಯಸ್ಸಲ್ಲಿ ನಾನು ಏನೆಲ್ಲಾ ಮಾತ್ ಕೇಳ್ಬೇಕು ದೇವ್ರೆ ರಂಗ ಅಂತ ಶಾಂತಿ ಹೇಳ್ತಿರ್ತಾಳೆ. ಅತ್ತೆ ಮಾವನ್ ಕರೀಲಾ ಅಂತ ರೋಹಿಣಿ ಹೇಳ್ತಾಳೆ. ಮಾವನ್ ಯಾಕಮ್ಮ ಕರೀತೀಯಾ ಅಂತ ಶಾಂತಿ ಕೇಳ್ತಾಳೆ. ರಂಗ ಅಂದ್ರಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ದೇವ್ರೆ, ನಾನು ಆ ಬಿಳಿಗಿರಿ ರಂಗನ್ ಕರ್ದಿದ್ದು ಕಣಮ್ಮ. ನೆಕ್ಸ್ಟ್ ಸೀನ್ ನಲ್ಲಿ ಆಗಿರೋದೆಲ್ಲ ನೆನ್ಸ್ಕೊಂಡು ಸೂರ್ಯ ಕಣ್ಣೀರಾಗ್ತಾ ಕುಂತಿರ್ತಾನೆ.
ಅವರಿಬ್ರು ತಪ್ಪು ಮಾಡಿದಾರೆ, ಅವ್ರನ್ನ ಮನೆಗ್ ಸೇರ್ಸ್ಬೇಡಿ ಅಂತ ಬಡ್ಕೊಂಡೆ. ಈಗ ಅವರಿಬ್ರು ಮನೇಲಿದ್ದಾರೆ, ನಾನಿಲ್ಲಿ ಹೊರಗಡೆ ಬಿದ್ದಿದ್ದೀನಿ. ನಗ್ನ ಸತ್ಯ ಇದು, ನಿಯತ್ತಿಗೆ ಕಾಲ ಇಲ್ರಪ್ಪೋ. ಗಂಡನ್ನ ಹೊರಗಡೆ ಗಟ್ಬಿಟ್ರು, ಹೆಂಡ್ತಿನ ಮನೇಲೇ ಇರ್ಸ್ಕೊಂಡಿದ್ದಾರೆ, ಅವಳೇನಾದ್ರೂ ಕೆಲ್ಸಕ್ ಆಗ್ಬರ್ತಾಳೆ ಅಂತ. ರೀ ಇದು ನನ್ ಕರ್ತವ್ಯ, ನಾನ್ ಮನೇಲೇ ಬಿದ್ದಿರ್ತೀನಿ ಅಂತ ಹೇಳ್ತಾಳೆ ಇವಳು ಬೇರೆ. ಏನ್ ಹೇಳೋದು ಇವಳಿಗೆ ನನ್ ಕರ್ಮಗಳು. ಇಲ್ಲಿ ನಾನು ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೊಂಡು ಒಬ್ನೇ ಬಿದ್ದಿದ್ದೀನಿ, ಒಟ್ನಲ್ಲಿ ನಾನ್ ಒಂಟಿನೇ, ಸೂರ್ಯನ್ ಜೊತೆ ಇರೋಕೆ ಚಂದ್ರ ಇದ್ದಾನೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಏನೇ ಇದು ನಿನ್ ವಯ್ಯಾರ ಇನ್ನ ಮುಗ್ದಿಲ್ವಾ, ಅಷ್ಟು ಸಲ ಆ ಕಡೆ ಈ ಕಡೆ ಓಡಾಡ್ತಾನೆ ಇದೆಯಲ್ಲೇ ಅಂತ ಶಾಂತಿ ಹೇಳ್ತಾಳೆ. ಸ್ವೀಟ್ ಇಟ್ಟಿರ್ಲಿಲ್ಲ ಅದಕ್ಕೆ ಇಡೋಣ ಅಂತ ಓದೆ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಇಡ್ತೀಯ ಇಡ್ತೀಯ, EMI ತರ ಕೆಲ್ಸ ಮಾಡ್ತಾ ಇದೆಯಲ್ಲೇ, ಬೇಗ ಮಾಡಿ ಮುಗ್ಸಕ್ಕಾಗಲ್ವಾ ನಿನ್ಗೆ ಅಂತ ಹೇಳಿ ಶ್ರುತಿನ ನೋಡಿ ಶಾಕ್ ಆಗ್ತಾರೆ. ಏನಮ್ಮ ರೋಹಿಣಿ ಇದು ನಮ್ಮ ಮನೆಗೆ ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಅವಳಿಗೆ ಗೊತ್ತಾಗಲ್ಲ, ಹೇಳಿದ್ರೆ ತಿಳ್ಕೊಂತಾಳೆ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ನಾನು ಹೇಳ್ಕೊಂತೀನಿ, ನೀನ್ ಹೋಗಿ ಕೆಲ್ಸ ಮಾಡೋಗು ಅಂತ ಶಾಂತಿ ಬೈತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಲೋ ಚಂದ್ರ, ಏನಯ್ಯ ಇದು ಅನ್ಯಾಯಗಳು ನೋಡ್ತಾ ಇದೀಯ ತಾನೇ ಈ ಅನ್ಯಾಯನೆಲ್ಲ, ಏನ್ ಹೇಳೋದ್ ಇದಕ್ಕೆಲ್ಲ, ಎಲ್ರಿಗೂ ಸಾಥ್ ಕೊಡಕ್ಕೆ ಜೊತೆಗೊಬ್ಬ ಇರ್ತಾರೆ, ಆದ್ರೆ ನನ್ ಕರ್ಮಗೆ ನಾನೇ ಸಾಥ್ ಕೊಡ್ಬೇಕು. ಏ ಚಂದ್ರ, ನೀನಾದ್ರೂ ಕೇಳಿಸ್ಕೊಳಪ್ಪ, ನಂಗೆ ಆಗ್ತಾ ಇರೋ ಕಷ್ಟಗಳು, ನನ್ನ ಜೀವನದ ವಿಪರ್ಯಾಸಗಳು. ನಾನು ಕುಡ್ಕ, ರೌಡಿ, ಕೋಪಿಷ್ಟ, ಹೆಂಡ್ತಿ ಮಾತ್ ಕೇಳೋದಿಲ್ಲ, ಅಮ್ಮಂಗ್ ಹಿಂದಕ್ ತಿರಗ್ ಮಾತಾಡ್ತೀನಿ, ಇದೆಲ್ಲ ನಿಜಾನೇ, ಒಪ್ಕೊಳ್ಳೋಣ. ಆದ್ರೆ ನಾನು ಇವ್ರೆಲ್ರಿಗೂ ಏನಯ್ಯ ಅನ್ಯಾಯ ಮಾಡಿದೀನಿ ಅಂತ ದ್ರೋಹಗಳು ಏನ್ ಮಾಡ್ಬಿಟ್ಟಿದೀನಿ ಹೇಳು. ದಿನ ಎಲ್ಲ ದುಡ್ಕೊಂಡು ಸತ್ಕೊಂಡ್ ಬರ್ತೀನಿ. ಅಷ್ಟೆಲ್ಲ ಉಳ್ಳಾಡ್ಕೊಂಡು ಹೋರಾಡ್ಕೊಂಡ್ ಬರೋದು ಇವ್ರೆಲ್ರು ಚೆನ್ನಾಗಿರ್ಲಿ ಅಂತ ತಾನೆ. ಅದೆಲ್ಲ ಯಾರಿಗೂ ಗೊತ್ತಾಗೋದಿಲ್ಲ, ಆದ್ರದು ನಿನ್ಗ ಅರ್ಥ ಆಗುತ್ತೆ. ಯಾಕೆ ಹೇಳು? ಟೆಂಪರ್ ಕಣಯ್ಯ, ತಡ್ಕೊಳಕ್ಕಾಗೋದಿಲ್ಲ. ಎಂತೆಂತ ಜನರು ನೋಡ್ತೀವಿ ಆಚೆ. ನೀನು ಒಬ್ಬ ಡ್ರೈವರೇ ತಾನೆ, ದಿನ ಎಲ್ಲ ಡ್ರೈವ್ ಮಾಡ್ತಾನೆ ಇರ್ತೀಯ ಪೂರ್ವದಿಂದ ಪಶ್ಚಿಮಕ್ಕೆ. ಒಬ್ಬ ನನ್ನಂತ ಡ್ರೈವರ್ ಕಷ್ಟ ನಿನ್ಗೆ ಅರ್ಥ ಆಗ್ಬೇಕು, ಬೇರೆ ಯಾರಿಗೂ ಅರ್ಥ ಆಗೋದಿಲ್ಲ. ಆ ಟ್ರಾಫಿಕ್ಕು, ಆ ಸಿಗ್ನಲ್ಗಳು, ದಿನೇ ದಿನೇ ಏರೋ ಡೀಸೆಲ್ ರೇಟು, BP ಏರ್ಲಿ ಅಂತಾನೆ ಬರೋ ವೆರೈಟಿ ವೆರೈಟಿ ಪ್ಯಾಸೆಂಜರ್ಸ್, ಒಬ್ಬೊಬ್ಬ ಒಂದೊಂದ್ ರೀತಿ ಇರ್ತಾನೆ. ಮುಂದೆ ಕುತ್ಕೊಳ್ಳೋರ್ಗೆ AC ಬೇಕು, ಹಿಂದೆ ಕುತ್ಕೊಳ್ಳೋರ್ಗೆ AC ಬೇಡ. ಎಲ್ಲಾ ಜನರನ್ನ ನೋಡ್ಕೊಂಡು ಏನೋ ರಾತ್ರಿ ಮನೆಗ್ ಬಂದ್ಬಿಟ್ಟು ಸ್ವಲ್ಪ ಹಾರಾಡ್ತೀನಪ್ಪ, ಅತ್ತಪ್ಪ ಹೇಳು. ಅದಕ್ಕೆ ನಾನ್ ವಿಲನು, ಇವರೆಲ್ಲ ಹೀರೋಗಳು. ಏನ್ ಹೇಳ್ತೀಯ, ಎಲ್ಲ ನಮ್ ಕರ್ಮಗಳು. ಹೇಳ್ಕೊತ ಹೋದ್ರೆ ಇಡೀ ರಾತ್ರಿ ಸಾಲೋದಿಲ್ಲ, ಅಷ್ಟಿದೆ ಕತೆಗಳು. ಏನೋ ನಿದ್ದೆ ಬರ್ತಾ ಇದೀಯಾ? ನೋಡಿದ್ರೆ ಆಕಳಿಸ್ತಾ ಇರೋ ತರ ಕಾಣಿಸ್ತಾ ಇದೀಯಾ? ಆಯ್ತು ಹೋಗು, ನೈಟ್ ಡ್ರೈವಿಂಗ್ ಚಂದ್ರ, ಹುಷಾರು, ನೋಡ್ಕೊಂಡ್ ಹೋಗಯ್ಯ. ರಾತ್ರಿ ಹೊತ್ತು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ಬಿಡುತ್ತೆ, ಗೊತ್ತಾಗೋದಿಲ್ಲ. ಗುಡ್ ನೈಟ್, ಮಲ್ಕೊಂತೀನಿ ನಾನು ಅಂತ ಸೂರ್ಯ ಹೇಳ್ತಿರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.